ಪ್ರಿಯರಿಗೆ BMRCL good news ನೀಡ್ತಾ ಇದೆ. ಬೆಂಗಳೂರಿನಲ್ಲಿ ನಡೆಯುವಂತ IPL ಪಂದ್ಯಗಳಿಗೆ ಮೆಟ್ರೋ ಸೇವೆ ವಿಸ್ತರಿಸಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಒಟ್ಟು 7 ಮ್ಯಾಚ್ಗಳು ನಡೆಯುತ್ತೆ. 7 ಪಂದ್ಯಗಳ ವೇಳೆ ರಾತ್ರಿ 12:30ರವರೆಗೆ ಮೆಟ್ರೋ ವಿಸ್ತರಣೆ ಇದೆ. 4 ಟರ್ಮಿನಲ್ ನಿಲ್ದಾಣಗಳಿಂದ ರಾತ್ರಿ 12:30ಕ್ಕೆ ಕೊನೆ ರೈಲು ಹೊರಡುತ್ತೆ. ಮೆಜೆಸ್ಟಿಕ್ನಿಂದ 4 ದಿಕ್ಕುಗಳಿಗೂ ಕೊನೆಯ ರೈಲು 1:15ಕ್ಕೆ ಹೊರಡಲಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಎಸ್ ನೋಡಿ, IPL match ನಡೀತಾ ಇದೆ, ಲೇಟ್ ನೈಟ್ ಆಗತ್ತೆ. ಹಾಗಾಗಿ ಕ್ರಿಕೆಟ್ ಪ್ರಿಯರಿಗೆ ಈ ಓಡಾಡೋದಕ್ಕೆ ಸಮಸ್ಯೆ ಆಗುತ್ತೆ. ಓನ್ ವೆಹಿಕಲ್ಸ್ ತೆಗೆದುಕೊಂಡು ಹೋಗೋಣ ಅಂತ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಪಾರ್ಕಿಂಗ್ ಪ್ರಾಬ್ಲಮ್ಮು ಎಲ್ಲವೂ ಕೂಡ ಇದೆ. ಹಾಗಾಗಿ ಬೆಸ್ಟು ಅಂತಂದರೆ ಮೆಟ್ರೋದಲ್ಲಿ ಹೋಗೋದು, ಮೆಟ್ರೋದಲ್ಲಿ ಬರೋದು. ಹಾಗಾಗಿ ಮೆಟ್ರೋ ಸೇವೆ ಚೆನ್ನಾಗಿದ್ದಿದ್ರೆ ಆಗ್ತಿತ್ತು ಅನ್ನೋದೊಂದು ಚಿಂತನೆ ಇತ್ತು. 11 ಗಂಟೆ ತನಕ ಇದೆ. ಆದರೆ ಹೊಸ ವರ್ಷಗಳಲ್ಲಿ ಇದೇ ಥರ ವಿಸ್ತರಣೆ ಮಾಡಲಾಗ್ತಿತ್ತು. ಆದರೆ ಈಗ ಕ್ರಿಕೆಟ್ ಪ್ರಿಯರಿಗೆ ಅಂತಾನೆ BMRCL ಈ ಒಂದು ಗುಡ್ ನ್ಯೂಸನ್ನು ನೀಡ್ತಾ ಇದೆ. ಬೆಂಗಳೂರಿನಲ್ಲಿ ನಡೆಯುವಂಥ IPL ಪಂದ್ಯಗಳಿಗೆ ಮೆಟ್ರೋ ಸೇವೆಯನ್ನು ವಿಸ್ತರಿಸಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಒಟ್ಟು 7 ಮ್ಯಾಚ್ಗಳು ನಡೆಯುತ್ತೆ. 7 ಪಂದ್ಯಗಳ ವೇಳೆ ರಾತ್ರಿ 12:30ರವರೆಗೂ ಕೂಡ ಮೆಟ್ರೋ ವಿಸ್ತರಣೆ ಇರುತ್ತೆ. ಮೆಟ್ರೋ ಸೇವೆ ಲಭ್ಯವಾಗಿರುತ್ತೆ. ನೀವು ಮೆಟ್ರೋದಲ್ಲಿ ಬರ್ಬೋದು, ಮೆಟ್ರೋದಲ್ಲಿ ಹೋಗ್ಬೋದು, ಮ್ಯಾಚ್ ನೋಡ್ಕೊಂಡು ಮುಗಿಸ್ಕೊಂಡು. 4 ಟರ್ಮಿನಲ್ ನಿಲ್ದಾಣಗಳಿಂದ ರಾತ್ರಿ 12:30ಕ್ಕೆ ಕೊನೆಯ ರೈಲು ಹೊರಡಲಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಈ ಮೆಜೆಸ್ಟಿಕ್ನಿಂದ 4 ದಿಕ್ಕುಗಳಿಗೂ ಕೊನೆಯ ರೈಲು 1:15ಕ್ಕೆ ಹೊರಡಲಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇವತ್ತು ಕೂಡ IPL match ಇದೆ. ಸೊ ಹಾಗಾಗಿ ಎಲ್ರಿಗೂ ಒಂದು ಪ್ರಶ್ನೆ ಏನು ಅಂತಂದರೆ, ಅಯ್ಯೋ ಮ್ಯಾಚ್ ಏನೋ ಮುಗಿಯೋದು ಲೇಟ್ ನೈಟ್ ಆಗಿಬಿಟ್ರೆ ಮನೆಗೆ ನಾವು ರೀಚ್ ಆಗೋದು ಹೆಂಗೆ ಅಂತ ಅದೇ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿತ್ತು. ಈ ಕ್ಯಾಬು ಈ ಥರದ್ದು ಏನಾದರೂ, ಆಟೋ ಈ ಥರದ್ದು ಏನಾದರೂ ಬುಕ್ ಮಾಡ್ಕೊಳ್ತೀವಿ ಅಂತ ಅಂದರೆ ವಿಪರೀತವಾದಂಥ ದುಡ್ಡು ಹೇಳ್ಬಿಡ್ತಾರೆ. ರಾತ್ರಿ 11 ಗಂಟೆ ಆಯಿತು ಅಂತಂದರೆ 9 ಗಂಟೆಯಿಂದನೇ ಶುರು ಮಾಡಿರ್ತಾರೆ. 11 ಗಂಟೆ ಮೇಲಂತೂ ಇನ್ನೂ 1 to double ಹೇಳ್ಬಿಡ್ತಾರೆ. ಇನ್ನು ಓನ್ ವೆಹಿಕಲ್ಸಲ್ಲಿ ಬರೋಣ ಅಂತ ಅಂದರೆ ಪಾರ್ಕಿಂಗ್ ಪ್ರಾಬ್ಲಮ್ ಒಂದು, ಇನ್ನೊಂದು ಹೆವಿ ಟ್ರಾಫಿಕ್ ಜಾಮ್ ಬೇರೆ ಆಗ್ಬಿಟ್ಟಿರುತ್ತೆ. ಮನೆಗೆ ಹೋಗಿ ತಲುಪೋದು ಸಿಕ್ಕಾಪಟ್ಟೆ ಲೇಟು ಆಗತ್ತೆ. ಹಾಗಾಗಿ ಮೆಟ್ರೋ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಬೇಗ ಬರ್ಬೋದಿತ್ತು, ಬೇಗ ಹೋಗ್ಬೋದಿತ್ತು ಅನ್ನೋದೊಂದು ಚಿಂತನೆ ಇತ್ತು. ಈಗ BMRCL ಇದಕ್ಕೆ ಅಂತಲೇ ಒಂದು ಗುಡ್ ನ್ಯೂಸನ್ನು ನೀಡಿರೋದು. 12:30ರವರೆಗೂ ಕೂಡ ಸೇವೆಯನ್ನು ನೀಡ್ತೀವಿ ಅಂತ ಹೇಳಲಾಗಿದೆ.